ಭವಾನಿ ರೇವಣ್ಣ ಅವರು, ಅವ್ರು 100 ಕೋಟಿ ರೂಪಾಯಿನ ಕಾರ್ ತಗೊಂಡಿರಲಿ, ಅವರ 100 ಕೋಟಿ ರೂಪಾಯಿನ ಕಾರು ಒಬ್ಬ ಬಡವನ ಜೀವಕ್ಕೆ ಬೆಲೆ ಇಲ್ಲದ ರೀತಿ ಮಾತಾಡಿದ್ರು ನೋಡಿ. ನಾವು ಅವರನ್ನು ಗೆಲ್ಲಿಸ್ಕೊಂಡೇ ಹೋದರೆ ಬಡವನ ಜೀವಂತವಾಗಿ ಸುಟ್ಟಾಕ್ಬಿಡ್ತಾರೆ ಅವರು. ಹಾಸನದ ಜಿಲ್ಲೆ ರಾಜಕಾರಣನ ನೋಡೋದಾದರೆ ನಮ್ಮ ಈ ಜಿಲ್ಲೆಯಲ್ಲಿ, ಅದರಲ್ಲಿ ವಿಶೇಷವಾಗಿ ನಾನು ಈ ಅರಕಲಗೂಡು ತಾಲೂಕಿನ ಕನ್ಸರ್ನಾಗೆ ನಾನು ಮಾತಾಡ್ತೀನಿ. ಈ 5 ವರ್ಷದಲ್ಲಿ ಪ್ರಜ್ವಲ್ ರೇವಣ್ಣ ಅವರು ನಮ್ಮ ತಾಲೂಕಿಗೆ, ಇಲ್ಲಿ ನಾವು ಈಗ ಒಂದು ತಾಲೂಕು ಸೆಂಟ್ರಲ್ಲಿ ಯಾವುದೇ ರೀತಿಯಾದ ಒಂದು ಸರಿಯಾದ ಒಂದು ವ್ಯವಸ್ಥಿತವಾದ ಆಸ್ಪತ್ರೆ ಇಲ್ಲ, ಸರಿಯಾದ ಒಂದು ವ್ಯವಸ್ಥಿತವಾದ ಒಂದು ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ. ಎಲ್ಲ ಪ್ರತಿಯೊಂದು ಕೂಡ ಅವರ ತಾಲೂಕಿನಲ್ಲೇ ಇದೆ. ಒಂದು ಏನು ಟೀಚರ್ ಟ್ರೈನಿಂಗ್ ಕಾಲೇಜ್ ಆಗ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಆಗ್ಬೋದು, ಡಿಪ್ಲೊಮೊ ಕಾಲೇಜ್ ಆಗ್ಬೋದು, BSc nursing, ಆಮೇಲೆ ಹೀಗೆ ಇದೇನು ಎಜುಕೇಷನ್ ಕ್ಷೇತ್ರದಲ್ಲಿ ಎಲ್ಲ ಹೊಳೆ ನರಸೀಪುರ, ಹಾಸನ.
ಎಲ್ಲ ಹಾಸನ, ಹೊಳೆ ನರಸೀಪುರ.
ನಾವು ಪಕ್ಕದವ್ರು ಅರಕಲಗೂಡು ತಾಲೂಕಿನವರು ಹಾಸನಕ್ಕೆ ಹೋಗಬೇಕು, ಇಲ್ಲಾಂದರೆ ಹೊಳೆ ನರಸೀಪುರಕ್ಕೆ ಹೋಗಬೇಕು. ಈಗ ನಾವು ಅಂಥವ್ರನ್ನ ಗೆಲ್ಲಿಸ್ಕೊಂಡು ನಮಗಾಗಂಥ ಪ್ರಯೋಜನ ಏನು? ಅದಕ್ಕಿಂತಲೂ ಹೆಚ್ಚಿನದಾಗಿ ಅವರ ಕುಟುಂಬದಲ್ಲಿ ಅವ್ರ ತಾಯಿ ಇತ್ತೀಚೆಗೆ ಕೆಲವೇ ದಿನಗಳ ಹಿಂದೆ ಒಂದು ಸಾಧಾರಣವಾದ ಒಂದು ಆಕ್ಸಿಡೆಂಟ್, ಆಫ್ಟರ್ ಆಲ್ ಅವ್ರದ್ದು 100 ಕೋಟಿ ರೂಪಾಯಿನ ಕಾರ್ ಇರ್ಬೋದು.
ಯಾರು? ಭವಾನಿ ರೇವಣ್ಣ.
ಭವಾನಿ ರೇವಣ್ಣ ಅವರು, ಅವ್ರು 100 ಕೋಟಿ ರೂಪಾಯಿನ ಕಾರ್ ತಗೊಂಡಿರಲಿ, ಅವರ 100 ಕೋಟಿ ರೂಪಾಯಿನ ಕಾರು ಒಬ್ಬ ಬಡವನ ಜೀವಕ್ಕೆ ಬೆಲೆ ಇಲ್ಲದ ರೀತಿ ಮಾತಾಡಿದ್ರು ನೋಡಿ. ನಾವು ಅವರನ್ನು ಗೆಲ್ಲಿಸ್ಕೊಂಡೇ ಹೋದರೆ ಬಡವನ್ನ ಜೀವಂತವಾಗಿ ಸುಟ್ಟಾಕ್ಬಿಡ್ತಾರೆ ಅವರು. ಅಲ್ಲಿಗೆ ಸಂವಿಧಾನನ ಜೀವಂತವಾಗಿ ಸಮಾಧಿ ಮಾಡಿ ಥರ ಮಾಡಿಬಿಡ್ತಾರೆ, ಆಯಿತಾ? ಆಮೇಲೆ ಸೆಂಟ್ರಲಲ್ಲಿ ಮೋದಿಯವ್ರ ವಿಚಾರ ಮಾತಾಡಬೇಕು ಅಂತ ಬಂದಾಗ ನಮಗೆ ಒಂದು ಡೌಟ್ ಬರುತ್ತೆ. ಏನಪ್ಪ ಅಂತಂದರೆ, ಈ ದೇಶದ ಉಚ್ಚ ನ್ಯಾಯಾಲಯಗಳು ಮತ್ತು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಸಡನ್ನಾಗಿ ರಾಜೀನಾಮೆ ಕೊಡ್ತಾರೆ, ಎಲೆಕ್ಷನ್ ಕಮಿಷನರ್ಗಳು ರಾಜೀನಾಮೆ ಕೊಡ್ತಾರೆ. ಅದನ್ನು ಆ ಎಲೆಕ್ಷನ್ ಕಮಿಷನರನ್ನ ಏನು ಮತ್ತೆ ಮರು ನೇಮಕ ಮಾಡಬೇಕು ಅಂತಂದ್ರೆ ಒಂದು ಪ್ರೊಸೀಜರ್ ಇದೆ. ಅದನ್ನು ಯಾವ ರೀತಿ ಮಾಡಬೇಕು ಅಂತ ಅನ್ನೋದಕ್ಕೆ ಅದನ್ನು ಹೇಗೆ ಮಾಡಿದ್ದಾರೆ ಅಂತಂದ್ರೆ ಎಲ್ಲ ಅವರ ಕೈ ಹಿಡಿತದಲ್ಲೇ ಇರಬೇಕು. ಆ ರೀತಿ ಕಾನೂನನ್ನ ಬದಲಾವಣೆ ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಈ ಊಪ ಅನ್ನೋದೊಂದು ಇದನ್ನು ಮಾಡ್ಕೊಂಡು, ಕಾನೂನನ್ನು ಮಾಡ್ಕೊಂಡು ಅವ್ರ ವಿರುದ್ಧವಾಗಿ ಯಾರು ಮಾತಾಡ್ತಾರೆ, ಅವ್ರ ವಿರುದ್ಧವಾಗಿ ಯಾರು ಮಾತಾಡ್ತಾರೆ ಅವರನ್ನು ಜೈಲಿಗೆ ಹಾಕ್ಬಿಡೋದು. ಆ ಕಾನೂನಿನ ಅಡಿಯಲ್ಲಿ ಅವರಿಗೆ ಬೇಲೆ ಸಿಗಂಗಿಲ್ಲ, ಆಯಿತಾ? ಉದಾಹರಣೆಗೆ ಹೇಳ್ತೀನಿ ಕೇಳಿ. ನಮ್ಮ ಬಾಬಾ ಸಾಹೇಬರ್ ಅಂಬೇಡ್ಕರ್ ಅವರ ಮೊಮ್ಮಗಳ ಗಂಡ ಮಿಸ್ಟರ್ ಆನಂದ್ ತೇಲ್ತುಂಬ್ಡೆ ಅವ್ರಿಗೆ ವಿನಾಕಾರಣ ತಗೊಂಡೋಗಿ ಜೈಲಿಗೆ ಹಾಕಿದರು. 2.5 ವರ್ಷ ಅವ್ರಿಗೆ ಬೇಲ್ ಕೊಡಲಿಲ್ಲ. ಇನ್ನೂ ಹೇಳ್ತೀನಿ ಕೇಳಿ, ವರವರ ರಾವು, ಸ್ಟ್ಯಾನ್ ಸ್ವಾಮಿ ಅವರೆಲ್ಲ ಏನು ಮಾಡಿದರು? ನಗರದ ನಕ್ಸಲೈಟ್ಸ್ ಅಂತ ಹೇಳಿ ತಗೊಂಡೋಗಿ ಜೈಲಿಗೆ ಹಾಕಿದ್ರು. ಅವರೆಲ್ಲ ಅಲ್ಲಲ್ಲೇ ಸತ್ತೋದ್ರು.
ಇದು ಮೋದಿಯವ್ರು ಮಾಡ್ತಾ ಇರೋಂಥ ಕೆಲಸ. ಅದ್ರ ಜೊತೆಗೆ ಈ ಥರ ಮಾತಾಡಬೇಕು ಅಂತಂದರೆ, ಅವರು ಒಂದು ಪಟ್ಟಿ ಹಾಕೊಂಡು ಮಾತಾಡಬೇಕು ಅಂತಂದ್ರೆ, ಮೋದಿಯವ್ರದ್ದು ಅವ್ರದ್ದು ಈ ದೇಶಕ್ಕೆ ಕೊಡುಗೆ ಶೂನ್ಯ, ಆಯಿತಾ? ಇತ್ತೀಚೆಗೆ ಮತ್ತೆ ಅದ್ಯಾವುದೋ ತಮಿಳ್ನಾಡಲ್ಲಿ ಕಚ್ಚಾತೀವು, ಇದು ರಾಮೇಶ್ವರಮು ಮತ್ತು ಶ್ರೀಲಂಕಾ ನಡುವೆ ಕಚ್ಚಾತೀವುದು ನಮ್ಮ ದೇಶದನ್ನ ಯಾಕೆ ಬಿಟ್ಕೊಟ್ರಿ ಅಂತ ಕೇಳ್ತಾರೆ. ಇದನ್ನು ಹೈಲೈಟ್ ಮಾಡ್ತಾರೆ. ಇದೇ ಮೋದಿ ನಮ್ಮ ಪಕ್ಕದ ಬಾಂಗ್ಲಾದೇಶಕ್ಕೆ ನಮ್ಮ ದೇಶದ ಜಾಗನ ಎಷ್ಟು ಬಿಟ್ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಮಾತಾಡ್ತಾರಾ? ಮಾತಾಡಲ್ಲ. ಯಾಕೆ ಅಂತಂದರೆ ಅವ್ರಿಗೆ ಬೇಕಾಗಿರೋದು ಪ್ರಚಾರ, ಶೋಷಿತರನ್ನ ತುಣಿಬೇಕು, ಅಲ್ಪಸಂಖ್ಯಾತರನ್ನ ತುಣಿಬೇಕು. ಅವ್ರು ಏನಪ್ಪ ಅಂತಂದರೆ RSS ಮೈಂಡಿಂದ ಬಂದಿರೋದ್ರಿಂದ ಅವರು ಉನ್ನತ ಮಟ್ಟದವರನ್ನೇ ಬಳಸ್ಕೊಂಡು ಹೋಗೋಂಥ ಒಂದು ಪ್ರಯತ್ನನ ಮಾಡ್ತಾರೆ. ಆದರೆ ಈ ದೇಶದಲ್ಲಿ ನಾವು ಮೂಲ ನಿವಾಸಿಗಳು, ಈ ದೇಶದ ಮೂಲ ನಿವಾಸಿಗಳೇ ನಾವು. ಅದಕ್ಕೆ ನಾವು ಈ ಸರಿ ಅವಕಾಶ ಕೊಡಲ್ಲ ಅಷ್ಟೇ ಸರ್.
ನಿಮ್ಮ ಹೆಸರು ಸರ್?
ನಟರಾಜ್ ಅಂತ, DSS.